ಡಿಸೆಂಬರ್ ತಿಂಗಳು ನಮ್ಮ ಕನ್ನಡ ಚಿತ್ರರಂಗಕ್ಕೆ ಲಕ್ಕಿ ಮಂತ್. ಡಿಸೆಂಬರ್ ತಿಂಗಳಲ್ಲಿ ಬಿಡುಗಡೆಯಾಗುವ ಸಿನಿಮಾ ಬ್ಲಾಕ್ ಬಸ್ಟರ್ ಆಗೋದ್ರಲ್ಲಿ ಡೌಟೇ ಇಲ್ಲ. ಇದಕ್ಕೆ ಸೂಕ್ತ ಎಂಬಂತೆ ಸುದೀಪ್ ನಟಿಸಿರುವ ಸಿನಿಮಾಗಳು ಬಿಡುಗಡೆಯಾಗಿ ಒಳ್ಳೆಯ ಪ್ರಶಂಸೆಗಳು ಕೇಳಿಬರುತ್ತಿವೆ. 2024ರ ವರ್ಷಾಂತ್ಯದಲ್ಲಿ ಮ್ಯಾಕ್ಸ್ ಮೂಲಕ ಬೆಳ್ಳಿ ತೆರೆಯಲ್ಲಿ ಅಬ್ಬರಿಸಿದ್ರು. ಬಾಕ್ಸ್ ಆಫೀಸ್ನಲ್ಲಿ ಹಣದ ಹೊಳೆ ಹರಿಸಿದ್ರು. ಈಗ ಮಾರ್ಕ್ ಸರದಿ. ಮಾರ್ಕ್ ಕ್ರಿಸ್ಮಸ್ ಹಬ್ಬದ ಪ್ರಯುಕ್ತ ಕಳೆದ ವರ್ಷಾಂತ್ಯದಲ್ಲಿ ತೆರೆಗೆ ಬಂದ ಸಿನಿಮಾ. ನಿರ್ದೇಶಕ ವಿಜಯ್ ಕಾರ್ತಿಕೇಯನ್ ಜೊತೆ ಸೇರಿ ಸುದೀಪ್ ಮಾಡಿರುವ ಎರಡನೇ ಮಹಾಯಜ್ಞ. ಸದ್ಯ ಬಾಕ್ಸ್ ಆಫೀಸ್ನಲ್ಲಿ 9 ದಿನವನ್ನ ಚಿತ್ರ ಪೂರೈಸಿದೆ. ಬಾಕ್ಸ್ ಆಫೀಸ್ ಮೇಲೆ ಹದ್ದಿನ ಕಣ್ಣಿಡುವ ಸ್ಯಾಕ್ನಿಲ್ಕ್ ಪ್ರಕಾರ 23.75 ಕೋಟಿಯನ್ನ ಈ 9 ದಿನದಲ್ಲಿ ಮಾರ್ಕ್ ಗಳಿಸಿದೆ. ಇನ್ನು ಹೊಸ ವರ್ಷದ ಪ್ರಯುಕ್ತ ಮಾರ್ಕ್ ಗಳಿಕೆಯಲ್ಲಿ 137.50% ಏರಿಕೆಯಾಗಿತ್ತು. ಕೇವಲ ಗುರುವಾರ ಒಂದೇ ದಿನ ಈ ಚಿತ್ರ 1.9 ಕೋಟಿಯನ್ನ ದೋಚಿತ್ತು. ನಿನ್ನೆ 9ನೇ ದಿನ ಮಾರ್ಕ್ 60 ಲಕ್ಷವನ್ನ ಗಳಿಸಿದೆ ಎಂದು ಸ್ಯಾಕ್ನಿಲ್ಕ್ ತನ್ನ ವರದಿಯಲ್ಲಿ ಉಲ್ಲೇಖಿಸಿದೆ. ಸ್ಯಾಕ್ನಿಲ್ಕ್ ಪ್ರಕಾರ ಮಾರ್ಕ್ ಚಿತ್ರದ 9 ದಿನದ ಗಳಿಕೆ ಈ ಕೆಳಗಿನಂತೆ ಇದೆ. ಮೊದಲ ದಿನ 8.6 ಕೋಟಿ, ಎರಡನೇ ದಿನ 3.2 ಕೋಟಿ, ಮೂರನೇ ದಿನ 3.2 ಕೋಟಿ, ನಾಲ್ಕನೇ ದಿನ 3.4 ಕೋಟಿ, ಐದನೇ ದಿನ 1.15 ಕೋಟಿ, ಆರನೇ ದಿನ 90 ಲಕ್ಷ, ಏಳನೇ ದಿನ 80 ಲಕ್ಷ, ಎಂಟನೇ ದಿನ 1.9 ಕೋಟಿ, ಒಂಬತ್ತನೇ ದಿನ 60 ಲಕ್ಷ. ಅಂದಾಜು ಒಟ್ಟಾಗಿ 23.75 ಕೋಟಿ ಕಲೆಕ್ಷನ್ ಮಾಡಿದೆ ಮಾರ್ಕ್ ಸಿನಿಮಾ ಎಂದು ಸ್ಯಾಕ್ನಿಲ್ಕ್ ವರದಿ ಮಾಡಿದೆ. ಅಂದಹಾಗೆ ಚಿತ್ರ ಬಿಡುಗಡೆಯಾದ ನಂತರ ಖುದ್ದು ಚಿತ್ರತಂಡವೇ ಚಿತ್ರದ ಮೊದಲ ದಿನದ ಗಳಿಕೆಯನ್ನ ಮಾಹಿತಿಯನ್ನ ಹಂಚಿಕೊಂಡಿತ್ತು. ಮೊದಲ ದಿನ 15.9 ಕೋಟಿ ಹಣ ಚಿತ್ರ ಗಳಿಸಿದೆ ಎಂದು ಹೇಳಿತ್ತು. ಆ ಪ್ರಕಾರ 9 ದಿನದಲ್ಲಿ ಸ್ಯಾಕ್ನಿಲ್ಕ್ ಉಲ್ಲೇಖ ಮಾಡಿರುವ ಗಳಿಕೆಗಿಂತ ಮಾರ್ಕ್ ಇನ್ನೂ ಹೆಚ್ಚಿನ ಹಣ ಗಳಿಸಿರುವ ಸಾಧ್ಯತೆ ಇದೆ. ಚಿತ್ರತಂಡ ಅಧಿಕೃತ ಮಾಹಿತಿಯನ್ನ ಹಂಚಿಕೊಳ್ಳಬೇಕಷ್ಟೆ. ಒಟ್ನಲ್ಲಿ ಸ್ಯಾಕ್ನಿಲ್ಕ್ ಪ್ರಕಾರ ಮಾರ್ಕ್ 9 ದಿನದಲ್ಲಿ 23.75 ಕೋಟಿಯನ್ನ ಕೊಳ್ಳೆ ಹೊಡೆದಿದೆ. ಇಂದು ಮತ್ತೆ ನಾಳೆ ವಾರಾಂತ್ಯದ ಹಿನ್ನೆಲೆ ಚಿತ್ರದ ಗಳಿಕೆ ಹೆಚ್ಚಾಗುವ ಸಾಧ್ಯತೆ ಇದೆ. ಈ 2 ದಿನದಲ್ಲಿ 25 ಕೋಟಿಯ ಗಡಿಯನ್ನ ಮಾರ್ಕ್ ದಾಟುವ ಸಾಧ್ಯತೆ ಇದೆ. ಮತ್ತಷ್ಟು ಸಿನಿಮಾ ಅಪ್ಡೇಟ್ಸ್ಗಾಗಿ ಫಾಲೋ ಮಾಡಿ Filmibeat Kannada.